ಸರ್, ನಮ್ಮ Athani ಒಳಗೆ ಹಿಪ್ಪರಗಿ ಗೇಟ್ ಮುರಿದು ಸರ್, ನೀರು ಒಂದು 2ರಿಂದ 3 TMC ನೀರು ಹೊರಗಡೆ ಹೋಗಿದೆ ಸರ್.
ಈಗ ನಮ್ಮ ಹಿತೈಷಿಗಳು Athani ಯಲ್ಲಿ ನಾನು ಮಾತಾಡ ನಿರ್ಬಂಧ ಮಾಡಿದ್ದಾರೆ ನನಗೆ. ನೀವು ಮಾತಾಡ್ಕೊಡು, ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ. ಅದಕ್ಕೆ ನಾವು ಮಾತಾಡಂಗಿಲ್ಲ. ಆದರೆ ಸುಮ್ಮನೆ ಒಂದು ಯಾಕಪ್ಪ ಒಂದು ಪದೇ ಪದೇ ಯಾಕಂದ್ರೆ ಇಲ್ಲಿ Athani ಮಾತಾಡ್ರೆ ಹೊರಗಿನ ಅನ್ನೋಕೆ ನಾವು ಹೊರಗಿನ ಅನ್ನೋಕೆ ಮಾತಾಡೋದು ಬಿಟ್ಟಿದ್ದೆ ನನಗೆ. ಬರೇ ಹೊರಗಿನ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಮಾತಾಡ್ಬಿಟ್ಟಿದ್ದೇವೆ.
ಜಿಲ್ಲಾ.
ನೋಡಿ, ಹಿಪ್ಪರಗಿ ಒಂದು ಸ್ಥಳೀಯ ಶಾಸಕರು ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ರೈತರಿಗೆ ಭಾಳ ಅನಾಹುತ ಆಗಿದೆ. ಅದು ಇರ್ಬೋದು, ಅವ್ರು ಹೇಳಿದ್ದು, ಅವರು ಬುದ್ಧಿವಂತರು, ಸೀನಿಯರ್ ಶಾಸಕರು, ಅವ್ರು ಹೇಳಿದ್ರಲ್ಲಿ ಅರ್ಥ ಇರ್ಬೋದು. ಆದ್ರೆ ಆ ರೈತ ಅವತ್ತಿನ ಸಂದರ್ಭ ಅನುಗುಣವಾಗಿ ಅಲ್ಲಿ ರೈತರಿಗೆ ಏನು ಹೇಳ್ಬೇಕಾಯ್ತು? ಆಯಿತು, ನಾವು ಈಗ ಅತಿ ಶೀಘ್ರದಲ್ಲಿ ನೀರು ಪೋಲಾಗತ್ತದೆ, ಅದು ಸರಿಪಡಿಸಿ ನಾವು ಟೆಂಪೋ ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಷ್ಟಾದ ಖರ್ಚಾಗಲಿ ಮಾಡ್ತಾ ಅನ್ಬೇಕಾಯ್ತು. 300 ಕೋಟಿ ಖರ್ಚಾಗಬೇಕು, ಅದು ಕೊಡೋದು ಹಾರಿಕೆ ಅಂತ ಮಾತಾಡಿ ಮತ್ತೆ ರೈತರಿಗೆ ಆತಂಕ ಒಡ್ಡಿ ಬಂದದಕ್ಕೆ ಭಾಳ ಖೇದದೆ. ಅದೇ ಶ್ರೀಮಂತ್ ಪಾಟೀಲ್ ಹೋಗಿ ಎಷ್ಟು ಚೆನ್ನಾಗಿ ಅವ್ರು ಉತ್ತರ ಹೇಳಿ ಬಂದ್ರು. ಅದಕ್ಕೆ ಅವರು ಅದನ್ನು ರಿಪೀಟ್ ಮಾಡಿದ್ರು. ಶ್ರೀಮಂತ್ ಪಾಟೀಲ್ ಅವ್ರು ಹೋಗಿ ಅವ್ರು ಏನಾದ್ರು ಟೆಕ್ನಿಕಲ್ ಹೇಳಿ ಬಂದಾರೆ, ಅದನ್ನು ಪೋಲ್ ಆಗ್ಬೇಕು. ಮೊನ್ನೆ ಅಸೆಂಬ್ಲಿ ಸಹಿತ ತೇಜ ಸಿದ್ದು ಸೋತಿರ್ಬೋದು. ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮಾತಾಡೋದ್ರ ಅವಾಗ ಸೌದಿಯವರು ಕಾರಣ ಇದ್ರಲ್ಲಿ ಗೊತ್ತಿಲ್ಲ ನನಗೆ, ಆಮೇಲೆ ಬಂದ್ರು ಕಾಣ್ತದೆ, ನಾನು ಟಿವಿ ನೋಡಿದೆ. ಆಮೇಲೆ ಡಿ.ಕೆ. ಶಿವಕುಮಾರ್ ಇರಲಿಲ್ಲ. ಹೀಗಾಗಿ ನೀರಾವರಿ ಬಗ್ಗೆ ಚರ್ಚೆಗೆ ಅದು ಆದಷ್ಟು ಶೀಘ್ರದಲ್ಲಿ ಇದರಲ್ಲಿ ರಾಜಕೀಯ ಬರ್ಸೋದು ಬೇಡ. ಅದು ಶೀಘ್ರ ರಿಪೇರಿ ಆಗಿ ರೈತರಿಗೆ ನೀರು ಮತ್ತೆ, ಯಾಕಂದ್ರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡೋದು, ಆದಷ್ಟು ಬೇಗ ಮತ್ತೆ ನೀರು ಸಂಗ್ರಹ ಆಗುವಂಗೆ ವ್ಯವಸ್ಥೆ ಸರ್ಕಾರ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ.
ಸರ್, ನಿಯೋಗ ಏನಾದರೂ ಹೋಗ್ತೀರಾ ಸರ್ 2 TMC ನೀರಿಗೆ?
ಒಂದು ಅವರೆಲ್ಲ ಕೊಡಲಿ, ಅವರು ಸರ್ವ ನೀವು ಪಕ್ಷ ನೀವು ಹೋಗ್ತಾರೋ, ಇಂಡಿವಿಜುವಲ್ ಹೋಗ್ತಾರೋ, ಯಾರೋ ಯಾರೇ ಹೋಗಲಿ, ನಾನೇ ಹೋಗಲಿ, ಯಾರೋ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ತಗೊಂಡು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಅಂತ ಮಾತಾಡಿದ್ದೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟು ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಮ್ಮ ಮಾತಾಡೋ ನೀರು ಬಿಡೋ ವ್ಯವಸ್ಥೆ ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಯಾರೇ ನೀರಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ.
ZPTP ಅಂತ
ನಡೆದಿದೆ ಅದು ಯಾವಾಗ ಎನಿ ಟೈಮ್. ನಾವು ಕಳೆದ 5-6 ವರ್ಷ ಆತದು ಯಾವ ಎಲ್ಲರೂ ವಿರೋಧ ಪಕ್ಷವಾಗಿ ನಾವು ಯಾವ ಟೈಮಲ್ಲಿ ನಾವು ಸಮರ್ಥವಾಗಿ ದಿವಸಕ್ಕೆ ಎಲ್ಲ ಸಜ್ಜತೆ ನಾವು.
ಸರ್, ನಿಮ್ಮದು ಮತ್ತು ಎಲ್ ಎಸ್ ಮುಸುಕಿನ ಗುದ್ದಾಟ.
ಯಾವ ನಮ್ದೇನು ಮುಸ್ಕಿನ ಗುದ್ದಾಟಿಲ್ಲ, ಓಪನ್ ಗುದ್ದಾಟದ. ಓಪನ್ ಮುಸ್ಕಿನ ಓಪನ್ ಗುದ್ದಾಟ ಇದೆ ಅದೇನು.
ಸರ್, ಅವ್ರು BJP ಬರ್ತಾ ಇದ್ರು ಖರೆ ಸರ್?
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ CM ನಿಮ್ಗಳ ಮಾತುಕತೆ ಮಾಡ್ಕೇಸಿಂದ ಅವ್ರು BJPಗೆ ಬರೋ ಸಾಧ್ಯತೆ ಐತೆ ಸರ್.
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ BJP. ಅವನೇ ನಮಗಿಲ್ಲ, ಪಕ್ಷ ಅಂತ ಗೊತ್ತಿಲ್ಲ, ಅವೇನು ನಮಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಂತ ಕ್ಯಾಂಡಿಡೇಟ್ ಅದಾವ, ಅವೇನು ನಮ್ಗೆ ಜೋರ್ತಿಲ್ಲ, ನಮಗೆ ಜೋರುತ್ತಿಲ್ಲ, ಪಕ್ಷ ಅಂತ ಗೊತ್ತಿಲ್ಲ. Thank you.